ಇದೇ ಒಂದು ವರದಿನ ಆಧರಿಸಿಕೊಂಡು ಏನು ಹೇಳುತ್ತೆ ಸುಪ್ರೀಂ ಕೋರ್ಟು?
ಹ್ಞೂ
ನಮ್ಮ ಸಂವಿಧಾನ ಇಲ್ಲಿವರೆಗೂ ಹೇಳಿರೋ ಪ್ರಕಾರ ಒಂದು ತಮಿಳುನಾಡಿನ ಎಕ್ಸೆಪ್ಷನ್ ಬಿಟ್ಬಿಟ್ಟು ನಾನು ಇದು ಹೇಳ್ತಾ ಅದನ್ನು ಪಕ್ಕಕ್ಕಿಟ್ಟು ನಾನು ಮಾತಾಡೋದಾದರೆ, ಏನೇ ಮೀಸಲಾತಿ ಕೊಟ್ಕೊಳ್ರಪ್ಪ, 50% ದಾಟಬಾರದು ಅಂತಾರೆ.
ಹ್ಞೂ
ನೀವು ಒಳಗಡೆ ಇಂಟರ್ನಲಿ ಒಂದು ರಾಜ್ಯ ಎಷ್ಟೇ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಯಾರಿಗೇನೇ ಕೊಟ್ಕೊಳ್ಳಿ, 50% ಆ ಮೀಸಲಾತಿಯ ಮಾರ್ಕು ಮೀರ್ಕೂಡೋದು ಅಂತ.
ಹೌದು.
ತಮಿಳ್ನಾಡಿಗೂ ಇದೇ ಅಪ್ಲೈ ಆಗಿತ್ತು. ತಮಿಳ್ನಾಡು ಏನು ಮಾಡಿದ್ರು, ಸುಪ್ರೀಂ ಕೋರ್ಟ್ಗೂ ಕೇರ್ ಮಾಡಲಿಲ್ಲ, ಇನ್ನೊಂದು ಏನಕ್ಕೂ ಕೇರ್ ಮಾಡದೆ, ಈ ಆದೇಶ ಯಾವುದಕ್ಕೂ ಕೇರ್ ಮಾಡದೆ ಸ್ಟ್ರೈಟ್ ಅವೇ ನರಸಿಂಹರಾವ್ ಅವ್ರ ಮುಂದೆ ಕೂತ್ಕೊಂಡ್ರು ಅವತ್ತು ಪ್ರಧಾನಮಂತ್ರಿಗಳು. 9ನೇ ಪರಿಚ್ಛೇದದಲ್ಲಿ ಇದನ್ನು ಸೇರಿಸ್ಬಿಡಿ, 69% ಮೀಸಲಾತಿ ನಮ್ಮ ರಾಜ್ಯದಲ್ಲಿ ಬೇಕೇ ಬೇಕು, ಇಂಥ ಜಾತಿ ಇದ್ದಾರೆ, ಇಂಥ ಜಾತಿ ಇದ್ದಾರೆ. ಜಯಲಲಿತಾ ಪಟ್ಟು ಹಿಡಿದು ಕೂತ್ಕೊಂಡ್ರು, ಎಲ್ಲ ಪಾರ್ಟಿ ಶಾಸಕರು ಕರ್ಕೊಂಡು ಹೋಗಿದ್ರು, 69% ಆಗಿಬಿಡ್ತು ಅವ್ರಿಗೆ. ನಮ್ಮ ರಾಜ್ಯದಲ್ಲಿ 50% ಗಡಿಯನ್ನು ದಾಟಬೇಕು ಅಂತ ಈ ಪ್ಲಾನ್ ಇದೆ ಅಂತ ತಮಗನ್ಸುತ್ತಾ? 50% ಒಳಗಡೆನೆ ಈ ಲೆಕ್ಕಾಚಾರಕ್ಕೋಸ್ಕರ ಈ ಒಂದು ಬಡಿದಾಟ ಇದೆಯಾ ಅಂತ?
ಅಲ್ಲ, ಓವರಾಲ್ ನಾವು ನೋಡೋದಾದರೆ 50% ಒಳಗಿದ್ರೆ ಒಳ್ಳೆಯದು.
ಓಕೆ.
ಯಾಕೆಂದರೆ ಎಲ್ರಿಗೂ ನೀವು ಮೀಸಲಾತಿ ಅಂತೇಳಿ ಮಾಡಿಬಿಟ್ರೆ ಈಗ ಸರ್ಕಾರದ ಕಾರ್ಯವನ್ನು ಮಾಡೋದಕ್ಕೆ ನಿಮಗೆ ಯಾವ ಮೆಷಿನರಿ ಬೇಕು ಅದು ಮುಖ್ಯ ಆಗುತ್ತೆ.
ಹ್ಞೂ ಓಕೆ.
ಆಮೇಲೆ ಇವರೆಲ್ಲ ಪಾಲ್ಗೊಳ್ಳುವಿಕೆ ಬೇಕು.
ಹ್ಞೂ
ನೀವು 69% ಕೊಟ್ಟರೂ ಕೂಡ ನಾಳೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇರುತ್ತೆ, ಮತ್ತು ಅದನ್ನು 79 ಮಾಡ್ತಾರಾ, 80 ಮಾಡ್ತಾರಾ, 100 ಅಂತೂ ಮೀರೋಕ್ಕಾಗಲ್ಲ, 100 ಅಂತೂ ಮಾಡೋಕ್ಕೆ ಸಾಧ್ಯ ಇಲ್ಲ.
ಓಕೆ. ಹ್ಞೂ
50% ಸರಿಯಾಗಿದೆ.
ಓಕೆ.
ಅದನ್ನು ಹಂಚಬೇಕಾದ್ರೆ ಅರ್ಹರಿಗೆ ಮಾತ್ರ ಹಂಚಿ.
ಹ್ಞೂ
ಹಂಚುವಾಗ ಇನ್ಯಾರಿಗೂ ಬರೆ ಹಾಕೋದು ಬೇಡ.
ಓಕೆ.
ಅಲ್ಲೊಂದು ಸಾಮಾಜಿಕ ನ್ಯಾಯ ಅನ್ನೋದನ್ನು ನೀವು ಪಾಲಿಸಿ, ನೀವು ಅದಕ್ಕೆ ಮಾನದಂಡಗಳಿಟ್ಕೊಳ್ಳಿ. ಇಲ್ಲಿ ಯಾರೋ ಒಬ್ಬ ರಾಜಕಾರಣಿಯನ್ನು, ಒಬ್ಬ ನಾಯಕನನ್ನು ದೊಡ್ಡ ನಾಯಕನ ಮಾಡೋಕ್ಕೋಗಿ
ಇದು ಸೇಡಿನ ಕತೆ ಆಗುತ್ತಾ? ಇದು ಸೇಡು ದ್ವೇಷದ ಕತೆ ಆಗ್ಬಿಡುತ್ತಾ ಇದು?
ಇದು ಅದೇ ಆಗಿರೋದು, ಅದೇ ಆಗಿರೋದು. ಈಗ ಇಲ್ಲ, ಇಲ್ಲಿ ನೋಡಿ, ಈಗ ಕಾಂತರಾಜ್ ಸಮಿತಿ ಮಾಡಿದಾರಲ್ಲ, 6 ಜನ ಸದಸ್ಯರು ಮಾಡಿದ್ರು.
ಓಕೆ. ಹ್ಞೂ
ಯಾವ ಮಾನದಂಡ ಇಟ್ಕೊಂಡು ನೀವು ಮಾಡಿದ್ರಿ?
ಓಕೆ.
6 ಜನ ಬಂದು ಮುಸಲ್ಮಾನರನ್ನೂ ಸರ್ವೆ ಮಾಡಿದ್ದಾರೆ, lingayath ರನ್ನೂ ಮಾಡಿದ್ದಾರೆ, okkaliga ರನ್ನೂ ಮಾಡಿದ್ದಾರೆ, ದಲಿತರನ್ನೂ ಮಾಡಿದ್ದಾರೆ, ಹಿಂದುಳಿದ ವರ್ಗದವ್ರನ್ನೂ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ನೀವೆಲ್ಲರನ್ನೂ ಮಾಡಿದ್ಮೇಲೆ ಈ ಎಲ್ಲ ಕಮ್ಯುನಿಟಿಯಿಂದ ಒಬ್ಬೊಬ್ಬರನ್ನ ತಗೋಬೇಕಿತ್ತಲ್ವಾ?
ಓಕೆ.
ಅಲ್ಲಿ ಸಾಮಾಜಿಕ ನ್ಯಾಯ ಕೊಡಬೇಕಿತ್ತಲ್ವಾ?
ಹ್ಞೂ
ನೀವು ಪ್ರಾರಂಭದಲ್ಲೇ ಸಾಮಾಜಿಕ ನ್ಯಾಯ ಕೊಟ್ಟಿಲ್ಲ.
ಹ್ಞೂ
ಒಂದೇ ಒಬ್ಬ ರಾಜಕಾರಣಿಯ ಅನುಯಾಯಿಗಳನ್ನ ನೀವು ನೇಮಿಸ್ಕೊಂಡ್ಬಿಟ್ಟು ನ್ಯಾಯ ಕೊಡೋದ್ರೆ ಅವ್ರು ಎಲ್ಲಿ ಕೊಡೋಕ್ಕೆ ಸಾಧ್ಯ ಆಗುತ್ತೆ?
ಹ್ಞೂ ಓಕೆ.
ಒಂದು. ಎರಡನೇದಾಗಿ ಅವ್ರಿಗೆ
ರೆಪ್ರೆಸೆಂಟೇಟಿವ್ ಇಲ್ಲ ಅಂದ ಮಾತ್ರಕ್ಕೆ ಇಂಜಸ್ಟಿಸ್ ಆಗಿರುತ್ತೆ ಅಂತ ನಿಮ್ಮ ಲೆಕ್ಕ.
ಖಂಡಿತ ಆಗುತ್ತೆ. ಈಗ ರೆಪ್ರೆಸೆಂಟೇಷನ್ ಏನಕ್ಕೆ ಕೇಳೋದು ಎಲ್ರೂ? ಈಗ ಮೀಸಲಾತಿ ಕೇಳ್ತಾ ಇರೋದೇನಕ್ಕೆ? ಸರ್ಕಾರದಲ್ಲಿ ನಮ್ಮ ಜನಾಂಗದ ಪಾಲ್ಗೊಳ್ಳುವಿಕೆ ಇಲ್ಲ, ನಮಗೂ ಅಲ್ಲಿ ರೆಪ್ರೆಸೆಂಟೇಷನ್ ಬೇಕು ಅನ್ನೋ ಕಾರಣಕ್ಕೋಸ್ಕರ ಕೇಳ್ತಾ ಇರೋದು.
ಓಕೆ. ಹ್ಞೂ
ಸೊ ನೀವು ಪ್ರತಿಯೊಂದು ಕಡೆನೂ ರೆಪ್ರೆಸೆಂಟೇಷನ್ ಇಂಪಾರ್ಟೆಂಟು.
ಹ್ಞೂ
ಎಂಥ ರೆಪ್ರೆಸೆಂಟೇಷನ್ನು?
ಹ್ಞೂ ಹ್ಞೂ
ಯಾರಿಗೂ ಅನ್ಯಾಯ ಆಗಬಾರ್ದು. ನೀವು ಒಂದೇ ವರ್ಗ, ಈಗ ಒಂದೇ ವರ್ಗ, ನೀವು ಬರೀ ಸೈನ್ಸ್ ಸ್ಟೂಡೆಂಟ್ನೇ ಒಂದು ಕಡೆ ಸೇರಿಸ್ಬಿಟ್ರೆ ಅವ್ರು ಬರೀ ಸೈನ್ಸ್ ಬಗ್ಗೆನೇ ಚರ್ಚೆ ಮಾಡ್ತಾರೆ, ಅವ್ರಿಗೆ ಆರ್ಟ್ಸ್ ಬಗ್ಗೆ ಏನೂ ಗೊತ್ತಿರಲ್ಲ, ಕಾಮರ್ಸ್ ಬಗ್ಗೆ ಏನೂ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಈಗ ನೀವು ತೀರಾ ಹಿಂದುಳಿದ ವರ್ಗದ 6 ಜನ ಅಲ್ಲಿ ಸದಸ್ಯರಂದ್ರೆ ಅವ್ರ ಮೈಂಡಲ್ಲಿ ಏನಿರುತ್ತೆ, ನಮ್ಮ 6 ಜನ ಕಮ್ಯುನಿಟಿಯವರು ನಾವು ಶೋಷಣೆಗೊಳಗಾಗಿದ್ದೀವಿ, ನಮಗೆ ಸೌಲಭ್ಯಗಳು ಸಿಕ್ಕಿಲ್ಲ, ಬರೀ ಅದೇ ಇರುತ್ತೆ ವಿನಃ ನಮಗಿಂತ ಮೇಲಿರುವಂಥ ಮೇಲ್ವರ್ಗ ಅನ್ನೋ ಪದ ನಾನು ಬಳಸಲ್ಲ, ಅಥವಾ ಈ ಥರ ಅವರ ಸಮಸ್ಯೆಗಳೇನು ಅನ್ನೋದು ಗೊತ್ತಿರಲ್ಲ.
ಹ್ಞೂ ಹ್ಞೂ ಓಕೆ.
ಇಲ್ಲಿ ಆನೆ ಭಾರ ಆನೆಗಿರುತ್ತೆ, ಇರುವೆ ಭಾರ ಇರುವೆಗಿರುತ್ತೆ.
ಹ್ಞೂ
ಒಕ್ಕಲಿಗನಾಗಿ ಹುಟ್ಟಿದ ಮಾತ್ರಕ್ಕೆ ಒಕ್ಕಲಿಗರಲ್ಲಿ ಯಾರೋ ಒಬ್ಬ ಪ್ರೈಮ್ ಮಿನಿಸ್ಟರ್ ಆದ, ಯಾರೋ ಒಬ್ಬ ಮುಖ್ಯಮಂತ್ರಿ ಆದ ಅಂದ ಮಾತ್ರಕ್ಕೆ ಒಕ್ಕಲಿಗರ ಸಮಸ್ಯೆ ಎಲ್ಲ ಬಗೆಹರಿದಿರಲ್ಲ.
ಓಕೆ.
ಲಿಂಗಾಯತರಲ್ಲಿ ಯಾರೋ ಒಬ್ಬರು ಉಪರಾಷ್ಟ್ರಪತಿ ಆಗ್ಬಿಟ್ರು ಅವ್ರ ಮಾತ್ರಕ್ಕೆ ಲಿಂಗಾಯತರ ಸಮಸ್ಯೆ ಎಲ್ಲ ಬಗೆಹರಿದಿರಲ್ಲ. ಅವ್ರ ಕುಟುಂಬದವ್ರು ಯಾರೋ ಒಂದಷ್ಟು ಜನ ಚೆನ್ನಾಗಿರ್ಬೋದು ಅಷ್ಟೇನೆ, ಆ ಕಮ್ಯುನಿಟಿಗೆ ಏನೂ ಆಗಿರಲ್ಲ.
ಓಕೆ.
ಈಗ ನಾನೇ ನೇರವಾಗಿ ಕೇಳ್ತೀನಿ, okkaliga ಜನಾಂಗಕ್ಕೆ ಸರ್ಕಾರದಿಂದ ಏನೂ ಸೌಲಭ್ಯಗಳಿಲ್ಲ.
ಓಕೆ.
ಕಾನೂನಾತ್ಮಕವಾಗಿ ನಾನು ಹೇಳ್ತಾ ಇರೋದು. 1947 ಸ್ವತಂತ್ರ ಬಂದಾಗಿನಿಂದ ಇವತ್ತಿನವರೆಗಿನ ಕರ್ನಾಟಕ ರಾಜ್ಯದ ಬಡ್ಜೆಟ್ ನೀವು ತೆಗೆದು ನೋಡಿದ್ರೆ okkaliga ಜನಾಂಗಕ್ಕೆ ಅಂತ 5 ರೂಪಾಯಿ ಎತ್ತಿಟ್ಟಿರೋದು ಎಲ್ಲೂ ನಾನು ನೋಡಿಲ್ಲ. ಕೃಷಿ ಅಂತ ಹೇಳ್ತಾರೆ, ಕೃಷಿ ಅಂದರೆ ಬರೀ ಒಕ್ಕಲಿಗರ ಸ್ವತ್ತಲ್ಲ, ಎಲ್ಲ ಜನಾಂಗದವರು ಕೃಷಿ ಮಾಡ್ತಾರೆ. ನೀವು ಶಿವಮೊಗ್ಗ ಕಡೆಯಲ್ಲಿ ಹೋಗ್ಬಿಟ್ರೆ ಹವ್ಯಕ ಬ್ರಾಹ್ಮಣರು ಕೃಷಿ ಮಾಡ್ತಾರೆ. ಬೇರೆ ಬೇರೆ ಜನಾಂಗದ ನಮ್ಮ ಚಾಮರಾಜನಗರಕ್ಕೆ ಹೋಗ್ಬಿಟ್ರೆ ಬೇರೆ ಒಕ್ಕಲಿಗರೇ ಇಲ್ಲ ಅಲ್ಲಿ, ಬೇರೆ ಎಲ್ಲ ಜನ ಕೃಷಿ ಮಾಡ್ತಾರೆ. ಕೃಷಿ ನೀರಾವರಿ ಅಂತಾರೆ, ನೀರಾವರಿ ಬರೀ ಒಕ್ಕಲಿಗರಿಗೆ ಮಾತ್ರ ಅಲ್ಲ, ಡ್ಯಾಮಿಂದ ಒಕ್ಕಲಿಗರಿಗೆ ಮಾತ್ರ ಉಪಯೋಗ ಅಲ್ಲ. ಹೀಗಾಗಿ ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯ ಒಕ್ಕಲಿಗರಿಗೆ ಸಿಕ್ಕಿರಲ್ಲ. ಈಗ ಅವನು ಈ ದೇಶದ ಪ್ರಜೆ ಅಲ್ವಾ, ಅವನಿಗೆ ಹಕ್ಕಿರಲ್ವಾ? ಸೊ ಹೀಗೆ ಈ ಎಲ್ಲ ವಿಚಾರಗಳು ಎಲ್ಲೆಲ್ಲಿ ಹೊಟ್ಟೋಗುತ್ತೆ. ಮೊದಲನೇದಾಗಿ ನಾನು ಕೇಳ್ಕೊಳ್ಳೋದಿಷ್ಟೇನೆ, ಹಿಂದುಳಿದ ವರ್ಗದ ಆಯೋಗದಲ್ಲಿ ಜಾತಿ ಅಂದರೆ ಒಂದು ನಿರ್ದಿಷ್ಟವಾಗಿ ಒಂದು ಡೆಫಿನೇಷನ್ ಕೊಡಿ ದಯವಿಟ್ಟು, ಒಂದು ಲಿಸ್ಟ್ ಮಾಡಿ, ಈ ನಮ್ಮ ರಾಜ್ಯದಲ್ಲಿ ಯಾವ್ಯಾವ ಜಾತಿ ಇದೆ.
ಓಕೆ.
ಈಗ ಮಾತೆತ್ತಿದ್ರೆ ಕೆಲವ್ರು ಹೇಳ್ಬಿಡ್ತಾರೆ ಗುಜರಾತಿ ಅಂದ್ಬಿಡ್ತಾರೆ.
ಹ್ಞೂ
ಗುಜರಾತಿ ಅನ್ನೋ ಜಾತಿ ಇಲ್ಲ, ಗುಜರಾತ್ನಲ್ಲೂ ಹಲವಾರು ಜಾತಿಯವರಿದ್ದಾರೆ.
ಓಕೆ.
ಮರಾಠಿ ಅಂದ್ಬಿಡ್ತಾರೆ, ಮರಾಠಿ ಅನ್ನೋ ಒಂದು ಜಾತಿ ಇದ್ರೂ ಕೂಡ ಮರಾಠಿಯಲ್ಲಿ ಬೇರೆ ಬೇರೆ ಜಾತಿಯವರು ಇದ್ದಾರೆ.
ಹ್ಞೂ
ತಮಿಳ್ನವರು ಅಂತ ಹೇಳ್ಬಿಡ್ತಾರೆ, ತಮಿಳ್ನಾಡಿನಲ್ಲಿ ಜಾತಿನೇ ಇಲ್ವಾ? ಅಂದರೆ ಭಾಷೆಯ ಆಧಾರದ ಮೇಲೆ ನಾವು ವಿಭಾಗ ಮಾಡೋಕ್ಕಾಗಲ್ಲ.
Fine fine.
ನೀವು ಜಾತಿ ಕರ್ನಾಟಕದಲ್ಲಿ ಪ್ರಮುಖವಾದಂಥ ಜಾತಿಗಳು ಯಾವ್ಯಾವುದು ಒಂದು ಲಿಸ್ಟ್ ಮಾಡಿ, ನಿಯರ್ ಬೈ ಇರೋದನ್ನು ಅದಕ್ಕೆ ಸೇರಿಸಿ. ಈಗ ಒಕ್ಕಲಿಗರ ಜಾತಿ ಅಂತ ಹೇಳಿದ್ಮೇಲೆ ಅದಕ್ಕೊಂದು ನಂಬರ್ ಕೊಟ್ಟಿರ್ತೀರ, ಅದು okkaliga ಅಂತಲೇ ಇದು ಮಾಡ್ಬೇಕು. ಅಲ್ಲಿ ನೀವು ಗೌಡ, ಕುಂಚಿಟಿಗ ಇದೆಲ್ಲ ನೀವು ವಿಭಾಗ ಮಾಡೋದಾದ್ರೆ ಬೇರೆ ಜಾತಿಯಲ್ಲೂ ವಿಭಾಗ ಮಾಡಿ. ಅದನ್ನೇ ನಮ್ಮ ಇವ್ರು ಕೇಳಿದ್ದು, ನಮ್ಮ ಅಡ್ವೊಕೇಟ್ ಜನರಲ್ ಆಗಿದ್ರಲ್ಲ ಈಗ ಅಶೋಕ್ ಅರ್ನಳ್ಳಿ ಅವ್ರು ಒಂದು ಮಾತು ಕೇಳಿದ್ರು, ಮುಸಲ್ಮಾನರಲ್ಲಿ ವಿಭಾಗನೇ ಇಲ್ವಾ?
ಹ್ಞೂ ಅಶೋಕ್ ಹರ್ನಳ್ಳಿ ಅವರು. ಓಕೆ.
ಮೇಲ್ನೋಟಕ್ಕೆ ಶಿಯಾ ಸುನ್ನಿ ಅನ್ನೋದು ನಾವೆಲ್ಲ ಓದಿದ್ದೀವಿ.
ಹ್ಞೂ
ಇನ್ನೂ ಸ್ವಲ್ಪ ಮುಸಲ್ಮಾನ್ ಸ್ನೇಹಿತರ ಜೊತೆ ನಾನು ಬೆರ್ತಿರೋದ್ರಿಂದ ಅಲ್ಲೊಂದು 130 ಉಪಪಂಗಡಗಳಿದ್ದಾವೆ, ಅಲ್ಲೂ ಅನ್ಟಚಬಿಲಿಟಿ ಇದೆ.
ಹ್ಞೂ
ಕೆಲವರು ಬಹಿರಂಗವಾಗಿ ಒಪ್ಕೊಳ್ಳಲ್ಲ,
ಓಕೆ.
ಕೆಲವರು ಬಹಿರಂಗವಾಗಿ ಕೆಲವು ವಿಚಾರಗಳನ್ನು ಒಪ್ಕೊಳ್ಳೋದಿಲ್ಲ. ಅನ್ಟಚಬಿಲಿಟಿ ಅಲ್ಲೂ ಇದೆ. ದರ್ವೇಸಿಗಳಂತ ಒಳಗಡೆನೂ ಸೇರಿಸಲ್ಲ, ಎಲ್ಲ ಒಂದೇ ಅಂತ ಹೇಳ್ತಾರೆ. ಹೇಳೋದಕ್ಕೆಲ್ಲ ಚೆನ್ನಾಗಿರುತ್ತೆ, ಆದರೆ ಅನುಸರಿಸ್ಬೇಕಾದ್ರೆ ಕೆಲವು ಕಡೆ ಇರುತ್ತೆ.
ಓಕೆ.
ಹೀಗಾಗಿ ನೀವು ಅಲ್ಲೂ ವಿಭಾಗ ಮಾಡಬೇಕಿತ್ತು.
ಹ್ಞೂ ಈಗ ಮಾಡಿಲ್ಲ, ಮಾಡಿದ್ದಾರೆ ಅಂತ ನಿಮ್ಗೆ ಯಾರು ಹೇಳಿದ್ರು ರಂಗೇಗೌಡ್ರೆ?
ಅಲ್ಲೂ ಒಂದು 150 ವಿಭಾಗ ಇದೆ. ಯಾವುದೋ
ಈ ವಿಚಾರವನ್ನು ಮಾಡಿಲ್ಲ, ಮಾಡಿಬಿಟ್ಟಿದ್ದಾರೆ.
ಎಸ್, ಇದೇ ಪ್ರಶ್ನೆ ಪ್ರತಿಯೊಬ್ಬರು ಕೇಳೋದು. ಮೊದಲು ಅದು ರಿಲೀಸ್ ಆಗಲಿ. ನಮ್ಮ ಸಂತೋಷ್ ಲಾಡು ಕೂಡ ಒಂದು ಮಾತು ಹೇಳಿದ್ರು, ಫಸ್ಟ್ ಏನಿದೆ ರಿಲೀಸ್ ಆಗ್ಬಿಡ್ಲಿ, ರಿಲೀಸ್ ಆಗ್ಬಿಡ್ಲಿ, ರಿಲೀಸ್ ಆಗ್ಬಿಡ್ಲಿ.
ನಾವೇನು ಟೀಚರ್ಸ್ಗೆ ನಾವು ಫೋನ್ ಮಾಡಿ ಕಳಿಸಿರ್ಲಿಲ್ಲ.
ಟೀಚರ್ನ ಇವ್ರು ಫೋನ್ ಮಾಡಿ ಕಳಿಸ್ಬೇಕಾಗಿಲ್ಲ.
ಓಕೆ.
ಆದೇಶಗಳು ಯಾರು ಎಲ್ಲಿಂದ ಬರಬೇಕು ಅಲ್ಲಿಂದ ಬರುತ್ತೆ.
ಹ್ಞೂ
ಅದರ ರೂಪನೇ ಇವತ್ತು ಈ ವರದಿಯ ಒಂದಿದು.
ಹ್ಞೂ ಫೈನ್ ಫೈನ್. ವರುಣ ಮಹೇಶ್ ಅವರೇ, ಈಗ ನನ್ನ ಇಡೀ ಪ್ರಶ್ನೆ ಇರೋದು ಈ ಒಂದು ಮೀಸಲಾತಿವರೆಗೂ ಬಂದು ನಿಂತ್ಕೊಳ್ತಿತ್ತು. ನೀವೇನೇ ಮಾಡಿ ಈ ಜಾತಿ ಗಣತಿ ಇನ್ನೊಂದು ಮತ್ತೊಂದು, ಇದರಲ್ಲಿ ಎರಡು ಥರ ಚರ್ಚೆಗಳು ಶುರುವಾಯಿತು. SC ST ಈ ಥರ ಹಿಂದುಳಿದ ವರ್ಗಕ್ಕೆ 50% ಮೀಸಲಾತಿ ಅಂತ ನಾವು ಕೊಟ್ಟು ಬಿಟ್ಟ ಮೇಲೆ ಇನ್ಯಾರಿಗೂ ಏನೂ ಇರಲ್ಲ ಅಂತ ಒಂದು ಚರ್ಚೆ ಬರುತ್ತೆ, ಅಥವಾ ಬಂದರೂ ಅತ್ಯಲ್ಪ ಪ್ರಮಾಣ ಅದು ಅಂತ ಒಂದು ಭಾಗ ಇದೆ. ಈ ಒಂದು ಸರ್ವೆಯನ್ನು ನಾವು ಇದ್ರ ಟೈಟಲ್ ಇಟ್ಟಿರೋದು ಯಾರೂ ಈ ಬುಕ್ಕಲ್ಲಿ ಎಲ್ಲಿಯೂ ಈ ಒಂದು ಸಂಪುಟದ ಮೇಲೆ ಜಾತಿಗಣತಿ ಅಂತ ಎಲ್ಲೂ ಅಕ್ಷರ ಬರದೇ ಇಲ್ಲ. ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸಮೀಕ್ಷೆ ಮಾಡ್ತಾ ಇದೀವಪ್ಪ ಅಂತ ಮಾಡಿದಾರಲ್ಲ, ಆರ್ಥಿಕತೆಯೇ ಮಾನದಂಡ ಆದಾಗ ಆಯ್ತಪ್ಪ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಇವರು, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಅಂದಾಗ ಅಲ್ಲಿ ಜಾತಿ ಹೈಲೈಟ್ ಆಗಬೇಕಾ ಅಥವಾ ಅವರು ಆರ್ಥಿಕವಾಗಿ ಹಿಂದುಳಿದಿರುವಿಕೆ ಹೈಲೈಟ್ ಆಗಬೇಕಾ ಅಂತ ನನ್ನ ಪಾಯಿಂಟ್.
ಸರ್, ಇದರಲ್ಲಿ ಸ್ಪಷ್ಟತೆ ಇಲ್ಲ. ಈ ಕೊಟ್ಟಿರ್ತಕ್ಕಂಥ ವರದಿಲಿ ಸ್ಪಷ್ಟತೆ ಇಲ್ಲ.
ಹ್ಞೂ ಹ್ಞೂ
ಕಾರಣ ಏನಕ್ಕೆ ಅಂದರೆ, ಈಗಾಗಲೇ ನಮ್ಮ ಸಮಾಜದಲ್ಲಿ ಅನೇಕ ಉಪಜಾತಿಗಳು, 102 ಉಪಜಾತಿಗಳಿವೆ.
ಓಕೆ.
ಅದರಲ್ಲಿ ಒಂದೊಂದು ವರ್ಗ ಒಂದೊಂದು ಕೆಲಸವನ್ನು ಮಾಡ್ಕೊಂಡು ಬಂದಿರೋದಕ್ಕೆ ಆ ಒಂದು ಹೆಸರನ್ನ ಇಟ್ಕೊಂಡು ಬಂದಿದ್ದಾರೆ.
ಹ್ಞೂ
12ನೇ ಶತಮಾನದ ನಂತರ ಬಸವಣ್ಣವರು ಸುಮಾರು 102 103 ಉಪಜಾತಿಗಳಿಗೆ ಆವಾಗ ಒಂದು ಧರ್ಮಕ್ಕೆ ತಂದಂಥವ್ರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೂ ಮುಂಚೆ ನಮ್ಮ ಶೈವ ಏನು ಶಿವನ ಆರಾಧಕರು ವೀರಶೈವರು ಅಂತ ಇದ್ದರು.
ಹ್ಞೂ
ಈಗ ಅವರು ನಾವೆಲ್ಲ ಒಂದೇ ಅಂತೇಳಿ ಈಗ ಹೆಣ್ಣು ಕೊಡೋದಾಗಲಿ ಗಂಡು ತರೋದಾಗಲಿ ಇವತ್ತು ಯಾವುದೇ ಜಾತಿ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ವೀರಶೈವ ಲಿಂಗಾಯತರು ಒಂದೇ ಅನ್ನೋ ನಮ್ಮ ಮನೋಭಾವನೆ ಇಟ್ಕೊಂಡು ನಾವು ಬಂದಿದ್ದೇವೆ.
ಹ್ಞೂ
ಈಗ ಹಂಗೆ ಅಂದ್ಕೊಂಡು ಸರ್, ಇವರು ಆರ್ಥಿಕ ಸಾಮಾಜಿಕ ಅಂದರೆ ನಮ್ಗೆ ಎಲ್ಲಿ ಆರ್ಥಿಕ ಸಾಮಾಜಿಕವಾಗಿ ಶಿಕ್ಷಣ ಇನ್ನೊಂದು ಉದ್ಯೋಗ ಎಲ್ಲಿ ಸರ್ ಸಿಗ್ತಾ ಇದೆ?
ಹ್ಞೂ ಓಕೆ.
ಇವತ್ತು ಪ್ರತಿಯೊಬ್ಬರೂ ಡಿಗ್ರಿ ವರ್ಲ್ಡ್ ಕೆಲಸ ಮಾಡಿರ್ತಕ್ಕಂಥವನಿಗೆ ಫ್ಯಾಕ್ಟ್ರಿಲಿ ಕೂಡ ಕೆಲಸ ಸಿಗ್ತಾ ಇಲ್ಲ.
ಹ್ಞೂ ಈಗ ವರ್ಣಮಹೇಶ್ವರ ಇಲ್ಲಿ ಏನಂದರೆ, ಇಲ್ಲಿ
ಅನೇಕ ನಾರ್ತ್ ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರು ಸುಮಾರು ಜನ ಎಲ್ಲ ಬಂದು ಬೆಂಗಳೂರು ಸೇರ್ಕೊಂಡಿದ್ದಾರೆ.
ಈಗ ವರ್ಣಮಹೇಶ್ವರ ಇಲ್ಲಿ ಹೇಳೋದು ಲಿಂಗಾಯತರಿಗೂ ಲಾಭ ಇದೆ ಈ ಒಂದು ಜಾತಿ ಗಣತಿಯಿಂದ, ಒಕ್ಕಲಿಗರಿಗೂ ಲಾಭ ಇದೆ, ಅರ್ಥ ಮಾಡ್ಕೋತಾ ಇಲ್ಲ ಅವರು ಅಂತ.
ಹೇಳಿ ಸರ್.
ಹೇಗೆ ಅಂದರೆ 3B ಪಟ್ಟಿಯಲ್ಲಿ lingayath ಹಾಗೂ ಅದರ ಉಪಜಾತಿಗಳ ಒಟ್ಟು ಜನಸಂಖ್ಯೆ 81 ಲಕ್ಷದಷ್ಟಿದ್ದು ಅದರಲ್ಲಿ ಲಿಂಗಾಯತರ ಸಂಖ್ಯೆ 66 ಲಕ್ಷ ಇದೆ. ಮೀಸಲಾತಿ ಪ್ರಮಾಣ 5ರಷ್ಟಿದೆ. ಜನಸಂಖ್ಯೆಗೆ ಅನುಗುಣವಾಗಿ ಈಗೇನು ಜಾಸ್ತಿ ಆಗುತ್ತಲ್ಲ, ಇದರ ಅನುಗುಣವಾಗಿ 5% ಇರೋ ಮೀಸಲಾತಿಯನ್ನು 8%ಗೆ ಮಾಡಬೇಕು ಅಂತ ಶಿಫಾರಸು ಮಾಡಲಾಗಿದೆ. ಈ ಪಾಯಿಂಟ್ ಒಂದು ಕಡೆ ಇದೆ. 3A ಪಟ್ಟಿ okkaliga ಉಪಜಾತಿಗಳ ಒಟ್ಟು ಜನಸಂಖ್ಯೆ 72 ಲಕ್ಷ, ಒಕ್ಕಲಿಗರು 61.50 ಲಕ್ಷದಷ್ಟಿದ್ದಾರೆ. ಒಟ್ಟು ಮೀಸಲಾತಿ 4% ಇದೆ. ಇದನ್ನು 7ಕ್ಕೆ ಹೆಚ್ಚಿಸೋಕ್ಕೆ ಶಿಫಾರಸು ಮಾಡಲಾಗಿದೆ ಎಂದಾಗ ನಷ್ಟ ಆಗಿದೆ ಯಾರಿಗಿಲ್ಲಿ?
ಸರ್, ಈಗ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಒಂದೇ ಒಂದು ಸರ್, ನಾವು ವೀರಶೈವ ಲಿಂಗಾಯತರು 10 ಲಕ್ಷ ಜನ ಅಂತಾರೆ, ಮತ್ತೆ ಲಿಂಗಾಯತರು 60 ಲಕ್ಷ 66 ಲಕ್ಷ ಅಂತಾರೆ.
ಹ್ಞೂ ಹ್ಞೂ
ಈ ಒಟ್ಟು ಟೋಟಲ್ ಬಂದರೆ ಸರ್, ಈಗ ಮುಸ್ಲಿಮ್ಗಿಂತ ನಾವೇ ಮುಂದೆ ಬರ್ತೀವಿ.
ಹ್ಞೂ ಹ್ಞೂ
ನಮ್ಮನ್ನ ಯಾಕೆ ಇವರು ಡಿವೈಡ್ ಮಾಡಿದ್ದಾರೆ?
ಹ್ಞೂ
ನಮ್ಮನ್ನ ಯಾಕೆ ಡಿವೈಡ್ ಮಾಡಿದ್ದಾರೆ? ಆಮೇಲೆ ಕೆಲವು ನಾನು ಇನ್ನೂ ವರದಿನ ಕೆಲವು ಮಾಹಿತಿ ಬೇರೆ ಕಡೆಯಿಂದ ಬಂದಂತ ಪ್ರಕಾರ ವೀರಶೈವ ಲಿಂಗ ಅಂತಾರೆ, ನೊಣಬ lingayath ಅಂತಾರೆ, lingayath ನೊಣಬ ಅಂತಾರೆ, ಉಲ್ಟಾ ನೊಣಬ lingayath, lingayath ನೊಣಬ, ಪಂಚಮಸಾಲಿ lingayath, lingayath Panchamasali, ಈ ಥರ ಎಲ್ಲ ಕ್ರಿಯೇಟ್ ಮಾಡಿ ಒಡೆದು ಡಿವೈಡ್ ಮಾಡಿ ಅದರಲ್ಲೂ ಕೂಡ ವೀರಶೈವ ಲಿಂಗಾಯತರು ನಾವೆಲ್ಲ ಒಂದೇ ಅಂತೇಳಿ ಈಗಾಗಲೇ ಅನೇಕ ಸಮಾವೇಶಗಳನ್ನ ಮಾಡಿ ಎಲ್ಲ ಒಪ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಯಾರೋ ಕೆಲವು ಇದರಲ್ಲಿ ಕೂಡ ಎಲ್ಲ ಚರ್ಚೆ ಆಗಿದೆ, ನಡೀತಾ ಇದೆ. ಒಟ್ಟಾರೆ ನಾವು ಹೋದ್ರೆ 1,50,00,000 ಹೋಗ್ತೀವಿ.
ಹ್ಞೂ
ಅಟ್ಲೀಸ್ಟು ಇವರು ಏನು ವರದಿನ ಕೊಟ್ಟಿದ್ದಾರೆ ಈಗ ತಾತ್ಕಾಲಿಕವಾಗಿ ನಾವು ನೋಡಿರ್ತಕ್ಕಂಥ ಪತ್ರಿಕೆ ಮೂಲಕ 76 ಲಕ್ಷ ಜನಕ್ಕೆ ಬಂದಿದೆ ಅಂತ ಇಲ್ಲಿ ಹೇಳ್ತಾರೆ.
ಹ್ಞೂ
ಅದನ್ನ ಎರಡು ಡಿವೈಡ್ ಮಾಡಿದ್ದೀರಾ, ಯಾಕೆ ಡಿವೈಡ್ ಮಾಡ್ತೀರಾ ನೀವು? ಅಲ್ಲಿಗೆ ನಮ್ಮ ಸಮಾಜನ ತುಳಿಲಿಕ್ಕೆ ಒಂದು ಹುನ್ನಾರ ಅಲ್ವಾ ಇದು?
ಹ್ಞೂ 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 ಫೈನ್, thank you.
102 ಜಾತಿ ಇದೆ, ಇದರಲ್ಲಿ 90 ಜಾತಿ ಮಾತ್ರ ಇವತ್ತು ತೋರಿಸಿದ್ದಾರೆ.
ಹ್ಞೂ
102 ಜಾತಿಲಿ ಇನ್ನುಳಿದ ಜಾತಿಗಳನ್ನೂ ಬಿಟ್ಟಿದಾರಲ್ಲ, ಆ ಜಾತಿಗಳು ಎಲ್ಲೋಯ್ತು?
ಓಕೆ.